ಈ ಅಸ್ತ್ರಗಳಿಗೆ ಬಲ ಇದೆ ಅಂತ ಹೇಳ್ತೀರಿ, ಇದಕ್ಕೆ ಶಕ್ತಿ ಇದೆ ಅಂತ ಹೇಳ್ತೀರಿ, ಸಂಕಲ್ಪ ಮಾಡಿ ಬಿಟ್ಟರೆ ಇದು ಈ ಕೆಲಸ ಮಾಡುತ್ತೆ ಅಂತ ಹೇಳ್ತೀರಿ, ಏನೂ ಆಗ್ತಾ ಇಲ್ಲ. ನಾರಾಯಣಾಸ್ತ್ರ ಬಂದಾಗ ಅವರು ಶಸ್ತ್ರತ್ಯಾಗ ಮಾಡಲೇಬೇಕು. ಅವರು ಶಸ್ತ್ರ ಹಿಡ್ಕೊಂಡ್ರೆ ಅವರಿಗೂ ಆಗ್ತಾಯಿತ್ತು. ಯಾಕೆಂದರೆ krishna arjuna ನಿಗೆ ಹೇಳಿ ಶಸ್ತ್ರತ್ಯಾಗ ಮಾಡಿಸ್ತಾನೆ. arjuna ನ ಕೈಯಿಂದ ಗಾಂಡೀವ ಕೆಳಗೆ ಇಳಿಸಿದಾನೆ ಅವನು. ಈಗ ವೀರರಿಗೆ ಹೇಗೆ ಅಂದರೆ ಕೈಯಲ್ಲಿದ್ದ ಶಸ್ತ್ರಗಳನ್ನು ಕೆಳಗಿಳಿಸಿದೆ ಅಂತನ್ನೋದೇ ಒಂದು ಸೋಲು. ಈಗ ಯುದ್ಧರಂಗದಿಂದ ಹೀಗೆ ಓಡಿ ಹೋದ ಎರಡನೇ ಅವನು ಇವನು Mahabharata ದಲ್ಲಿ. ಮೊದಲು ಓಡಿ ಹೋದವನು ಯಾರು ಅಂದರೆ Uttarakumara. ಅವನು ಯಾಕೆ ಓಡೋಗಿದ್ದ ಅಂತ ಅಂದರೆ ಅವನು ಭಯಪಟ್ಟು ಓಡೋಗಿದ್ದ ಕಂಡು. ಇವನು ashwatthama, ಇವನಿಗೇನು ಭಯ ಯುದ್ಧದಲ್ಲಿ ಅಂತ ಮಹಾವೀರ, ಅವನ ಹತ್ರ ಅಸ್ತ್ರಗಳಿವೆ, ಶಸ್ತ್ರಗಳಿವೆ, ವಿದ್ಯೆ ಇದೆ, ಆದರೂ ಯಾಕೆ ಓಡ್ದ ಅಂದರೆ ಇದ್ದಕ್ಕಿದ್ದಾಗ ನಾರಾಯಣಾಸ್ತ್ರ ಪ್ರಯೋಗ ಮಾಡಿಬಿಡೋದು, ವೈಷ್ಣವಾಸ್ತ್ರ, ಅಲ್ಲೋಗಿ Brahmastra ಮಾಡಿಬಿಡೋದು. ಆಮೇಲೆ ಇದೇ arjuna ನಂಥವ್ರ ಕೈಲಿದ್ದಾಗ ಅವರು ಆ ಅಂಥ ಅಸ್ತ್ರಗಳನ್ನು ಪ್ರಯೋಗ ಮಾಡಿಲ್ಲ. ಒಬ್ಬ ವೀರನಿಗೆ ಸಾವು ಮತ್ತು ಸೋಲು ಎರಡರಲ್ಲಿ ಸಾವು ಸಾವಲ್ಲ, ಸೋಲು ಸಾವು. ನಮ್ಮನೆ ಕರೆಂಟ್ ಕೊಟ್ಟವನಿಗೂ ಕರೆಂಟ್ ಹೊಡೆಯುತ್ತೆ, ಕರೆಂಟ್ ಕಂಡಿಡಿದವನಿಗೂ ಕರೆಂಟ್ ಹೊಡೆಯುತ್ತೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Mahabharata ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. Mahabharata ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadeesh Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಕಳೆದ ಸಂಚಿಕೆಯಲ್ಲಿ ನಾವು ಒಂದು ಅದ್ಭುತವಾದ ಸನ್ನಿವೇಶವನ್ನು ನೋಡಿದ್ವಿ, shiva ಮತ್ತು vishnu ವಿನದ್ದು, ಮತ್ತು ಆ ಮೂಲಕ krishna arjuna ರ ನಿಜವಾದ ಸ್ವರೂಪ ನಮಗೆ ಅರ್ಥ ಆಯಿತು. ಇದರ ಮುಂದಿನ ಭಾಗವನ್ನು ಈಗ ಸರ್ ಹೇಳ್ತಾರೆ. ಬಟ್ ಅದಕ್ಕಿಂತ ಮುಂಚೆ ಒಂದು ಮಾಹಿತಿ ನಿಮಗೆ ಕೊಡಬೇಕು. ಅದೇನೆಂದರೆ, ಗೌರಿಶ್ ಅಕ್ಕಿ ಸ್ಟುಡಿಯೋ ಈಗ ಮೆಂಬರ್ ಕಮ್ಯುನಿಟಿನ ತುಂಬ ಚೆನ್ನಾಗಿ ಪೋಷಿಸ್ತಾ ಇದೆ. ಇನ್ the sense, ಅವ್ರಿಗೋಸ್ಕರ ನಾವು ಒಂದಷ್ಟು ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಬಿಹೈಂಡ್ the scene ಒಂದಷ್ಟು ವಿಡಿಯೋಗಳು ಕೂಡ ಇರ್ತವೆ ಮತ್ತು ಒಂದಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋ ಇಲ್ಲಿ ಬರದೇ ಇರೋದೆಲ್ಲ ಅಲ್ಲಿರುತ್ತೆ. ಸೊ ಆಸಕ್ತರು ಆ ಒಂದು ಕಮ್ಯುನಿಟಿನ ಜಾಯಿನ್ ಆಗೋದ್ರ ಮೂಲಕ ನಮಗೆಲ್ಲ ನೀವು ಸಪೋರ್ಟ್ ಮಾಡ್ಬೋದು. ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡನ್ನು ಶುರು ಮಾಡೋದಾದರೆ ಸರ್,
ನರನಾರಾಯಣರ ಕಥೆಯನ್ನು ವ್ಯಾಸರು ashwatthama ನಿಗೆ ಹೇಳಿದರು. ಅಂದರೆ ಕೃಷ್ಣಾರ್ಜುನರನ್ನು ಮನುಷ್ಯರನ್ನಾಗಿ ನೋಡೋದಿದೆಯಲ್ಲ, ಹಾಗೆ ನೋಡಿದಾಗ ಉತ್ತರ ಸಿಗೋಲ್ಲ ಅಂತ ಈ ಉತ್ತರವನ್ನು ವ್ಯಾಸರು ಕೊಡ್ತಾರೆ.
ಕರೆಕ್ಟ್.
ಇದನ್ನು arjuna ನಿಗೆ ಹೇಳುವಾಗ krishna ಕೂಡ ಹೇಳಿದ್ದ ಭಗವದ್ಗೀತೆಯಲ್ಲಿ ಹೇಳುವಾಗ, ನನ್ನನ್ನು ಮನುಷ್ಯ ಅಂತ ಅಂದ್ಕೊಳ್ಳತ್ತೆ ಜಗತ್ತು ಅಂತ. ಅಂದರೆ ಹೇಳಿ ನಕ್ಕಂತೆ ಇತ್ತು ಅದು, ಅದಲ್ಲ ಅಷ್ಟೇ ಅಲ್ಲ ಅಂತ. ಹಾಗಾಗಿ ಇಲ್ಲಿ ನೋಡಬೇಕಾಗಿರೋದು ಯಾವ ದೃಷ್ಟಿಕೋನದಿಂದ ಅನ್ನೋದನ್ನು ವ್ಯಾಸರಿಲ್ಲಿ ಹೇಳ್ತಾ ಇದ್ದಾರೆ.
ಹೀಗೆ ನೋಡದೇ ಇದ್ದರೆ Mahabharata ವನ್ನು, Mahabharata ನಮಗೆ ದೊಡ್ಡ ಸಮಸ್ಯೆಯ ಕಗ್ಗಂಟಾಗಿ ಬಿಡುತ್ತೆ. ಅಂದರೆ Mahabharata ದಲ್ಲಿ ಇದೆಲ್ಲ ಯಾಕೆ ನಡೀತು, ಇದರ ಹಿನ್ನೆಲೆಯಲ್ಲಿ ಏನಿತ್ತು, ಅಲ್ಲಿ ಎದುರಿಗೆ ಕಾಣುವ ಒಂದು ಕುಟುಂಬದ ಎರಡು ಕೌಲುಗಳ ನಡುವೆಯ ಸಮರವ, ಇದು ತಾರತಮ್ಯದ ಸಮರವ, ಇದು ಜಾತಿ ಸಂಘರ್ಷದ ಸಮರವ, ಇದು ಒಂದು ಆಸ್ತಿಗಾಗಿ ನಡೆದ ಹೊಡೆದಾಟವ, ಅಥವಾ ರಾಜರಾಜರುಗಳ ನಡುವೆ ಇರುವ ದ್ವೇಷದ ಕಥೆಯ ಅಂತೆಲ್ಲ ನೋಡುವಾಗ ಇದರ ಹಿನ್ನೆಲೆ ಅನ್ನೋದಿದೆಯಲ್ಲ, ಅದು ಅಷ್ಟು ಸುಲಭದ್ದಲ್ಲ, ಅದರ ನೆಲೆ ಬೇರೆ ಇದೆ ಅಂತ ಗೊತ್ತು ಮಾಡ್ಕೋಬೇಕು ಅಂತ. ಅಂದರೆ ಇಲ್ಲಿ ಇಡೀ ಸೃಷ್ಟಿ, ಸೃಷ್ಟಿಕರ್ತ, ಸೃಷ್ಟಿಕರ್ತನ ಕರ್ತವ್ಯಗಳು, ಸೃಷ್ಟಿಕರ್ತನಿಗೆ ಎದುರಾದ ಸವಾಲುಗಳು, ಅದನ್ನು ಪರಿಹರಿಸೋದಕ್ಕೆ ಅವನು ಕಂಡುಕೊಂಡ ದಾರಿಗಳು, ಅವನೇ ಇಲ್ಲಿ ಬೇರೆ ಬೇರೆ ತರಹದಲ್ಲಿ ಹುಟ್ಟಿ ಬರೋದು, ಯಾರನ್ನು ಹುಟ್ಟಿಸೋದು, ಅದೆಲ್ಲದರ ಮೂಲಕ ಸೃಷ್ಟಿಗೊಂದು ವ್ಯವಸ್ಥೆಯನ್ನು ಕೊಡೋದು ಅನ್ನುವ ಪ್ರಧಾನವಾದ ಸೂತ್ರವನ್ನು ಬಿಟ್ಟು Mahabharata ವನ್ನು ನೋಡೋದಕ್ಕೆ ಹೋದರೆ Mahabharata ಬಹಳ ವಿಚಿತ್ರವಾಗಿ ಕಾಣಿಸುತ್ತೆ. ನಮ್ಮಲ್ಲಿ ಹಲವಾರು ಹಾಗೆ ನೋಡೋದಕ್ಕೆ ಪ್ರಯತ್ನಿಸಿದ್ದಾರೆ. ಅವ್ರ ಪ್ರಕಾರ ಹಾಗೆ ನೋಡೋದು ಸರಿ ಅಂತ ಹೇಳ್ತಾರೆ. ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ ವಾಸ್ತವ Mahabharata ಅಂತ ಹೇಳ್ಕೊಂಡು ಹೊರಡ್ತಾರೆ. ಇಲ್ಲಿ ಯಾವುದು ಮನುಷ್ಯಾತೀತವಾಗಿದೆಯೋ ಅದನ್ನೆಲ್ಲ ಬಿಟ್ಟು ನಾನು ನೋಡ್ತೀನಿ ಅನ್ನೋ ತರಹ. ಹಾಗೆ ನೋಡೋಕೆ ಹೋದ ಕೂಡಲೇ Mahabharata ದಲ್ಲಿ ಏನೂ ಉಳ್ಕೊಳ್ಳೋದಿಲ್ಲ, Mahabharata ದಲ್ಲಿ ಏನೂ ಉಳ್ಕೊಳ್ಳೋದಿಲ್ಲ. ಮತ್ತು Mahabharata ದ ಘಟನಾವಳಿಗಳೆಲ್ಲ ಪ್ರಶ್ನಾರ್ಹವಾಗುತ್ತಾ ಹೋಗುತ್ತವೆ. ಯಾಕೆಂದರೆ ಉತ್ತರ ಅಲ್ಲಿಲ್ಲ, ಕ್ರಿಯೆ ಅಲ್ಲಿದೆ, ಕಾರಣ ಅಲ್ಲಿಲ್ಲ. ಆಗ ಯಾವುದಕ್ಕೆ ಕಾರಣ ಸಿಗದೆ ಕ್ರಿಯೆ ಕಾಣಿಸುತ್ತೋ, ಕಾರ್ಯಕಾರಣ ಸಂಬಂಧ ಸಿಗಲಿಲ್ಲ ಅಂತಂದ್ಕೂಡಲೇ ಅದು ಲಾಜಿಕ್ಕನ್ನು ಮೀರಿದ್ದಾಗಿರುತ್ತೆ. ತರ್ಕ ಅಂದರೆ ಅದೇ, ಲಾಜಿಕ್ ಅಂದರೆ ಅದೇ. ಕಾರ್ಯಕಾರಣಗಳಿರಬೇಕು, ಇದು ಇದರಿಂದ, ಇದು ಇದರಿಂದ, ಇದು ಇದಕ್ಕಾಗಿ ಅಂತ ಎರಡಿರಬೇಕು. ಈ ಲಾಜಿಕ್ ತಪ್ಪಿದ ಕೂಡಲೇ ಅದು ಅಂದರೆ ಬಹಳ ವಿಚಿತ್ರವಾದ ಏನೋ ಒಂದು ಅಂತ ಅನ್ನಿಸ್ಬಿಡುತ್ತೆ. ಯಾವಾಗ Mahabharata ವನ್ನು ನಾವು ಇಳಿಸಿಕೊಂಡು ವಾಸ್ತವ Mahabharata ಅನ್ನುವ ತರಹದಲ್ಲಿ ನೋಡ್ತಾ ಹೋಗ್ತೀವೋ ಆಗ ಇಡೀ Mahabharata ಸತ್ವಹೀನ ಆಯಿತು. ಯಾಕೆ ಅಂದರೆ ಅದು ಅಷ್ಟರ ಮೇಲೆ ನಿಂತಿಲ್ಲ, ಕಾರ್ಯಗಳಲ್ಲಿ ಕಾಣಿಸ್ತಾ ಇವೆ, ಕಾರಣಗಳು ಇನ್ನೆಲ್ಲೋ ಇವೆ. ಆ ಕಾರಣಗಳನ್ನು ಕಂಡುಕೋಬೇಕಾಗತ್ತೆ ಅಂತ ಅದನ್ನು ಇವರಲ್ಲಿ ತೋರಿಸಿದರು.
ಓಕೆ,
ನೀನೀಗ ನೋಡುವಾಗ ವ್ಯಾಸದೃಷ್ಟಿ ಅದು, ನೀನು ನೋಡುವಾಗ ನಿನ್ಗೆ ಯಾಕೆ ಸಮಸ್ಯೆ ಆಯ್ತಿದು, ಎಲ್ಲವೂ ಮಿಥ್ಯೆ ಅಂತ ಹೇಳಿಕೊಂಡು ಹತಾಶನಾಗಿ ಓಡಿ ಬರೋದು ಅದು ಎಷ್ಟು ವಿಚಿತ್ರವಾಗಿತ್ತು ಅಂದರೆ, ಈಗ ಯುದ್ಧರಂಗದಿಂದ ಹೀಗೆ ಓಡಿ ಹೋದ ಎರಡನೇವನು ಇವನು Mahabharata ದಲ್ಲಿ. ಮೊದಲು ಓಡಿ ಹೋದವನು ಯಾರು ಅಂದರೆ Uttarakumara. ಅವನು ಯಾಕೆ ಓಡೋಗಿದ್ದ ಅಂತ ಅಂದರೆ ಅವನು ಭಯಪಟ್ಟು ಓಡೋಗಿದ್ದ ಕಂಡು. ಇವನು ashwatthama, ಇವನಿಗೇನು ಭಯ ಯುದ್ಧದಲ್ಲಿ ಅಂತ ಮಹಾವೀರ, ಅವನ ಹತ್ರ ಅಸ್ತ್ರಗಳಿವೆ, ಶಸ್ತ್ರಗಳಿವೆ, ವಿದ್ಯೆ ಇದೆ, ಆದರೂ ಯಾಕೆ ಓಡ್ದ ಅಂದರೆ ಅವನಿಗೆ ಇಲ್ಲಿ ಲಾಜಿಕ್ ಮೀರಿದ್ದು ಕಾಣಿಸ್ತು ಅಂತ. ಈ ಅಸ್ತ್ರಗಳಿಗೆ ಬಲ ಇದೆ ಅಂತ ಹೇಳ್ತೀರಿ, ಇದಕ್ಕೆ ಶಕ್ತಿ ಇದೆ ಅಂತ ಹೇಳ್ತೀರಿ, ಸಂಕಲ್ಪ ಮಾಡಿ ಬಿಟ್ಟರೆ ಇದು ಈ ಕೆಲಸ ಮಾಡತ್ತೆ ಅಂತ ಹೇಳ್ತೀರಿ, ಏನೂ ಆಗ್ತಾ ಇಲ್ಲ ಅಂತ ಅಂದಾಗ ಮಿಥ್ಯಾ ಅಂತ ಹೇಳಿ ಓಡ್ದ ಅವನು, ವಿಚಿತ್ರವಾಗಿ ಓಡ್ದ ಅಂತ. ಆಗ ಅವನಿಗೆ ಇದು ವಿಚಿತ್ರ ಅಲ್ಲ, ಇದು ತರ್ಕಬದ್ಧವಾದದ್ದು ಅಂತ ಅರ್ಥ ಆಗಬೇಕಾದ ಯಾವಾಗ ಅಂದರೆ ಆ ನೆಲೆ ಗೊತ್ತಾದಾಗ. ಅದನ್ನು ತೋರಿಸಿಕೊಟ್ರು ವ್ಯಾಸರು. ನೋಡಬೇಕಾದದ್ದು ಇಲ್ಲಿ ಎಷ್ಟು ಕಾಣಿಸುತ್ತೋ ಅಷ್ಟರ ಮೇಲಲ್ಲ, ಇದರ ಹಿಂದೆ ಕಾಣಿಸದೇ ಇರೋದಿದೆಯಲ್ಲ ಅದನ್ನು ಇದರ ಜೊತೆಗೆ ಸೇರಿಸಿಕೊಂಡಾಗ ಮಾತ್ರ. ಹಾಗಾಗಿ ಅದನ್ನು ಹೇಳಿದವರು ನರನಾರಾಯಣರು ಯಾರು, ನಿನ್ನೆದುರಿಗೆ ಇದ್ದಿದ್ದು ಯಾರು ಅಂತ ಹೇಳಿದವರು ಅವನ ಬಗ್ಗೆಯೂ ಹೇಳ್ತಾರೆ.
ಓಕೆ ಓಕೆ
ತಥೈವ ಕರ್ಮಣ ಕೃತ್ಸ್ನಂ ಮಹತಸ್ತಪಸೋಪಿ ಚ ತೇಜೋ ಮನ್ಯುಶ್ಚ ವಿದ್ವಂಸ್ತ್ವಂ ಜಾತೋ ರೌದ್ರೋ ಮಹಾಮತೆ. ನೀನೂ ಕೂಡ ರುದ್ರನ ಅಂಶವಾಗಿಯೇ ಹುಟ್ಟಿ ಬಂದವನು ಅಂತ. ಅಂದರೆ ಶಿವನ ಅಂಶ ನಿನ್ನಲ್ಲಿದೆ ಅಂತ. ashwatthama ನಲ್ಲಿ ಶಿವನ ಅಂಶ ಮತ್ತು ಅವನಲ್ಲಿ ಮನ್ಯುವಿನ ಅಂಶ, ಮನ್ಯು ಅಂದರೆ ಸಿಟ್ಟು, ಕ್ರೋಧ, ಅದರ ಅಂಶಗಳು ಸೇರಿಕೊಂಡಿವೆ ಅಂತಲೇ ಇರೋದು ashwatthama ನ ಹುಟ್ಟಿನಲ್ಲಿ. ಅಂದರೆ ನಾವು ಅದನ್ನು ಹಿಂದೂ ವ್ಯಾಸರು ಹೇಳಿದ್ದನ್ನು ನೋಡಿದ್ದೀವಲ್ಲ, ರಾಕ್ಷಸರೆಲ್ಲ ಮನುಷ್ಯರಾಗಿ ಹುಟ್ಟಿ ಬಂದಾಗ, ರಾಜಕುಮಾರರಾಗಿ ಹುಟ್ಟಿ ಬಂದಾಗ ದೇವತೆಗಳು ಹಾಗೆ ಹುಟ್ಟಿ ಬಂದರು, ಹಾಗಾಗಿ ಈ ಮಹಾ ಸಮರ ಆಗಬೇಕಾಗಿತ್ತು ಅಂತ. ಹಾಗೆ ಬಂದಾಗ ashwatthama ಅನ್ನೋನು ಶಿವಾಂಶವನ್ನು, ಅಂದರೆ ಶಿವನ ಪೂರ್ಣಾವತಾರ ಅಲ್ಲ, krishna ಅಂತ ತೆಗೆದುಕೊಂಡಾಗ ಅಥವಾ arjuna ಅಂತ ತೆಗೆದುಕೊಂಡಾಗ ಇರುವಷ್ಟು ಅಂಶಗಳಲ್ಲ. ಈಗ arjuna ನಲ್ಲೂ ಒಂದು ಸ್ವಲ್ಪ ಅಂಶ ಕಡಿಮೆ ಆಗತ್ತೆ krishna ನಿಗಿಂತ, ಸಮಾನ ಅಂತ ಅಂದರೂ ಕೂಡ, ಯಾಕೆಂದರೆ ಅದರಿಂದ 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 ಅಂತ ಬಂತು.
ಹ್ಞೂ ಹ್ಞೂ ಹ್ಞೂ
ಇವನಲ್ಲಿ ಇನ್ನೂ ಕಡಿಮೆ ಆಗುತ್ತೆ ashwatthama ನಲ್ಲಿ. ಶಿವನ ಒಂದು ಸಣ್ಣ ಅಂಶ ಇದೆ ಅವನಲ್ಲಿ, ಆದರೆ ಶಿವನ ಅಂಶ ಇದೆ ashwatthama ನಲ್ಲಿ. ಹಾಗಿರುವಾಗ ನೀನು ಅವನ ಅಂಶವಾಗೇ ಹುಟ್ಟಿಕೊಂಡು ಬಂದವನು, ಆದರೆ ಹಾಗೆ ಹುಟ್ಟಿ ಬಂದರೂ ಕೂಡ ಶಿವನದ್ದೇ ವರ ಕೂಡ ಇದೆಯಲ್ಲ ಆ ಕಡೆಗೆ.
ಹ್ಞೂ ಹ್ಞೂ ಹ್ಞೂ
ಮಮಾಧಿಕ ಅಂತ ಹೇಳಿದಾನಲ್ಲ ಅವನು, ಯುದ್ಧಕ್ಕೆ ಅಂತ ನಿಂತರೆ ನನಗಿಂತ ಹೆಚ್ಚು ಶಕ್ತಿ ನಿನಗಿರತ್ತೆ ಅಂತ ಕೊಟ್ಟಿದ್ದಾನಲ್ಲ. ಹಾಗಾಗಿ ನೀನು ಶಿವಾಂಶವಾದರೂ ಕೂಡ ಯುದ್ಧದಲ್ಲಿ ಗೆಲ್ಲೋದು ಅವರೇ ಆಗ್ತಾರೆ ಅಂತ ಅದನ್ನು ಅರ್ಥ ಮಾಡಿಸ್ತಾ ಇದ್ದಾರೆ ಅವರು ವ್ಯಾಸರು ಅವನಿಗೆ. ನೀನು ಇದರ ಜೊತೆಗೆ ಶಿವಾಂಶ ಅಂತ ಅನ್ನುವಾಗ ನೀನು ಒಂದು ಜನ್ಮ ತಾಳಿ ಅಲ್ಲಿ ಶಿವಾರ್ಚನೆಯನ್ನು ಮಾಡಿದ್ದೆ ಅಂತ. ಹೇಗೆ ಶ್ರೀಮನ್ನಾರಾಯಣ ನಾರಾಯಣ ಮುನಿಯಾಗಿ ಹುಟ್ಟಿ ಶಿವನ ಕುರಿತು ತಪಸ್ಸು ಮಾಡಿದ್ನೋ, ನೀನು ಹಾಗೆ ಮಾಡಿದ್ದೆ. ನೀನು ಮಾಡಿದಾಗ ಏನು ಮಾಡಿದ್ದೆ ಅಂದರೆ, ನೀನು ಅದನ್ನು ಹೇಗೆ ಮಾಡಿದ್ದೆ ಅಂದರೆ ಹೋಮ ಪೂಜೆ ಹೀಗೆ ಮಾಡಿದ್ದೆ ಅಂತ. ನೀನೇನು ಮಾಡಿದ್ದೆ ಅಂದರೆ ಶುಭ ಮೌರ್ವಂ ನವಂ ಕೃತ್ವ ಮಹಾಪುರುಷ ವಿಗ್ರಹಂ ಈಜಿವಾಂಸ್ತ್ವಂ ಜಪೈರ್ ಹೋಮೈಹಿ ಉಪಹಾರೈಶ್ಚ ಮಾನದ. ನೀನೊಂದು ಶಿವನ ದೊಡ್ಡ ವಿಗ್ರಹ ಮಾಡಿ ಆ ವಿಗ್ರಹಕ್ಕೆ ಪೂಜೆ, ಅದರ ಎದುರು ಹೋಮ ಮತ್ತು ಅದಕ್ಕೆ ಸಮರ್ಪಣೆ, ನೈವೇದ್ಯ ಹೀಗೆಲ್ಲ ಮಾಡಿ ಪೂಜಿಸಿದ್ದೆ ನೀನು. ವ್ಯತ್ಯಾಸ ಏನು? ಅವರು ಪೂಜಿಸಿದ್ದು ಶಿವನನ್ನ ಲಿಂಗ ರೂಪದಲ್ಲಿ, ನೀನು ಪೂಜಿಸಿದ್ದು ಶಿವನನ್ನ ಮೂರ್ತಿ ರೂಪದಲ್ಲಿ. ತಾಭ್ಯಾಂ ಲಿಂಗೇರ್ಚಿತೋ ದೇವಃ ತ್ವಯ ಅರ್ಚಾಯಾಮ್ ಯುಗೇ ಯುಗೇ. ನೀನು ಮೂರ್ತಿ ರೂಪದಲ್ಲಿ ಆರಾಧನೆ ಮಾಡದೆ, ಅವರು ಲಿಂಗ ರೂಪದಲ್ಲಿ ಆರಾಧನೆ ಮಾಡಿದ್ರು. ಶಿವನಿಗೆ ಎರಡು ರೂಪ ಕಾಣಿಸುತ್ತೆ ನಮಗೆ ಹೊರಗಡೆಯಲ್ಲಿ, ಲಿಂಗಾಕೃತಿ ಒಂದು ಕಾಣಿಸುತ್ತೆ, ಇನ್ನೊಂದು ಶಿವನಿಗೊಂದು ಆಕೃತಿ ಇದೆ.
ಈಗ ನಾವು ಶಿವನ ಮೂರ್ತಿಗಳನ್ನು ನೋಡುವಾಗ ಈ ಎರಡೂ ಕಾಣಿಸುತ್ತಲ್ಲ, ನಿನ್ನ ಪೂಜೆ ಹೀಗಿತ್ತು, ಅವರ ಪೂಜೆ ಹಾಗಿತ್ತು. ಹಾಗಾಗಿ ನೀನೂ ಶಿವನ ಕುರಿತು ತಪಸ್ಸು ಮಾಡಿದವ, ಅವರೂ ಕೂಡ ಶಿವನ ಕುರಿತು ತಪಸ್ಸು ಮಾಡಿದವರು.
ಈ ಶಿವನ ರೂಪ ಅಂತ ಹೇಳಿದ್ರಲ್ಲ ಸರ್ ನೀವು, ಕೆಲವೊಂದು ಕಡೆ ಮಾತ್ರ ಶಿವನ ಅಂದರೆ ನಾವೇನು ಫೋಟೋಗಳಲ್ಲಿ ಕ್ಯಾಲೆಂಡರ್ಗಳಲ್ಲಿ ನೋಡ್ತೀವಿ, ಜಟಾಧಾರಿ, ಓಕೆ, ಗಂಗೆ, ಚಂದ್ರ, ಇದೇನ ಮೂಲ ಶಿವನ ರೂಪ?
ಇಲ್ಲ, ಇನ್ನೂ ಬೇಕಾದಷ್ಟು ಇರುತ್ತೆ. ಈಗ ದಕ್ಷಿಣಾಮೂರ್ತಿ ಅಂತ ಇದೆ ಶಿವನದ್ದು. ದಕ್ಷಿಣಾಮೂರ್ತಿ ಅಂದರೆ ಅವನು ಗುರುವಿನ ಸ್ವರೂಪದಲ್ಲಿರ್ತಾನೆ.
ಹೌದಾ?
ಹಾಂ, ಗುರುವಾಗಿ ಇರ್ತಾನೆ ದಕ್ಷಿಣಾಮೂರ್ತಿ ಅಂತ. ಅವನೆದುರಿಗೆ ಶಿಷ್ಯರಿರ್ತಾರೆ. ಅದು ಅಂದರೆ shiva ಜ್ಞಾನದಾಯಕ ಅಂತ, ಜ್ಞಾನವನ್ನು ಅರಿವನ್ನು ಕೊಡುವನವನು ಅಂತ, ಜ್ಞಾನಂ ಮಹೇಶ್ವರಾದಿಚ್ಛೇತ್ ಅಂತ ಜ್ಞಾನಪ್ರದಾಯಕವಾಗಿ ಅವನನ್ನು ನೋಡ್ತಾರೆ. ಅದೆಲ್ಲಿ ಅಂದರೆ ದಕ್ಷಿಣಾಮೂರ್ತಿಯಾಗಿ ಅವನು ಅಲ್ಲಿ ಗುರುವಾಗಿರ್ತಾನೆ. ಅವನು ಒಬ್ಬ ಎಳೆಯ ತರುಣ ಗುರು, ಯುವ ವೃದ್ಧ ಶಿಷ್ಯ ಗುರುರ್ ಯುವ ಅಂತ. ತುಂಬ ಸಣ್ಣ ಯೌವನದ ಹೊತ್ತದು ಯುವಕ ಗುರು ಆಗಿದ್ದಾನೆ, ಅವನೆದುರಿಗೆ ವಯೋವೃದ್ಧರಾದ ಶಿಷ್ಯರು ಕೂತಿದ್ದಾರೆ.
ಓಹೋ
ಗುರುಸ್ತು ಮೌನ ವ್ಯಾಖ್ಯಾನಂ ಶಿಷ್ಯಾಸ್ತು ಚಿನ್ನ ಸಂಶಯ ಅಂತ ಅವನು ಅವರಿಗೆ ವ್ಯಾಖ್ಯಾನ ಮಾಡ್ತಾ ಇದ್ದಾನೆ, ಪಾಠ ಮಾಡ್ತಾ ಇದ್ದಾನೆ. ಅವರಿಗೆ ಎಲ್ಲವೂ ಅರ್ಥ ಆಗ್ತಾ ಇದೆ, ಅವರ ಸಂಶಯಗಳೆಲ್ಲ ನಿವಾರಣೆ ಆಗ್ತಾ ಇದೆ. ಆದರೆ ಅವನ ವ್ಯಾಖ್ಯಾನ ಏನು ಅಂದರೆ ಮೌನ ವ್ಯಾಖ್ಯಾನ ಅವನದ್ದು.
ಓ
ಮೌನ ವ್ಯಾಖ್ಯಾನ, ಮೌನವ್ಯಾಖ್ಯ ಪ್ರಕಟಿತ ಪರಬ್ರಹ್ಮತತ್ವಂ ಯುವಾನಂ ಅಂತ. ಅಂದರೆ ಮೌನವಾಗಿ ಹೇಳ್ತಾ ಅವನು ಹೇಳಬೇಕಾದ್ದನ್ನು ಹೇಳ್ತಾ ಇದ್ದಾನೆ, ಅವರ ಎಲ್ಲ ಸಂಶಯಗಳು ನಿವಾರಣೆ ಆಗ್ತಾ ಇದೆ. ಅವನು ಗುರುವಾಗಿ ಕುತ್ಕೊಂಡಿದ್ದಾನೆ, ಅವರು ಶಿಷ್ಯರಾಗಿ ಕುತ್ಕೊಂಡಿದ್ದಾರೆ ಅಂತ. ಹಾಗೆ ದಕ್ಷಿಣಾಮೂರ್ತಿಯ ಸ್ವರೂಪ ಇದೆ, ಹಾಗೆ ಚಂದ್ರಮೌಳೀಶ್ವರನ ಸ್ವರೂಪ ಇದೆ, ಹಾಗೆ ಅವನು ಶಿವಪಾರ್ವತಿಯಾಗಿ ಇರುವ ಗಂಗಾ ಧರನಾಗಿ ಇರುವ ಬೇಕಷ್ಟು ರೂಪಗಳಿವೆ, ಶಿವನ ಬೇಕಷ್ಟು ರೂಪಗಳಿವೆ.
ಓಕೆ,
ಹೆಚ್ಚಾಗಿ ಏನಾಗಿದೆ ಅಂದರೆ ಲಿಂಗರೂಪದ ಅರ್ಚನೆಗಳು ಹೆಚ್ಚು ಕಾಣಸಿಗತ್ತೆ.
ಹೌದು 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 ಹೌದು. ಮತ್ತು ಮೂರ್ತಿಗಳಂದರೆ ಅದು ಒಂದೇ ಶಿವನ ರೂಪ, ಪರಮೇಶ್ವರನ ರೂಪ, ಪಾರ್ವತಿ ಜೊತೆ ಕೂತ್ಕೊಂಡಿರೋದು ಅದೇ ನಮ್ಗೆ ಜಾಸ್ತಿ ಕಾಣುತ್ತೆ.
ಈ ದ್ವಾದಶ ಜ್ಯೋತಿರ್ಲಿಂಗಗಳು ಅಂತೆಲ್ಲ ಬಂದಾಗೆಲ್ಲ ಲಿಂಗಗಳೇ ಹೆಚ್ಚಾಗಿ ಕಾಣಿಸಿಕೊಂಡಿದೆ. ಆದರೆ ಹಾಂ, ಅದೇ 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 ಚರ್ಚೆ ಅಲ್ಲಿ ಅದಕ್ಕೆ ಉತ್ತರ ಇದೆ. ಸರ್ವಭೂತ ಭವಂ ಜ್ಞಾತ್ವಾ ಲಿಂಗೇರ್ಚಯತಿ ಯಃ ಪ್ರಭುಂ ತಸ್ಮಿನ್ ಅಭ್ಯಧಿಕಾಂ ಪ್ರೀತಿಂ ಕರೋತಿ ವೃಷಭಧ್ವಜಃ. ಮೂರ್ತಿ ರೂಪದಲ್ಲಿ ಆರಾಧನೆ ಮಾಡೋದಕ್ಕಿಂತ ಲಿಂಗ ರೂಪದಲ್ಲಿ ಆರಾಧನೆ ಮಾಡಿದರೆ ಅವರ ಬಗ್ಗೆ shiva ಹೆಚ್ಚು ಮೆಚ್ಚುತ್ತಾನೆ ಅಂತ. ತಸ್ಮಿನ್ ಅಭ್ಯಧಿಕಾಂ ಪ್ರೀತಿಂ ಕರೋತಿ, ಅವರ ಬಗ್ಗೆ ಅವನಿಗೆ ಹೆಚ್ಚು ಸಂತೋಷ ಆಗತ್ತೆ ಅವನನ್ನು ಲಿಂಗ ರೂಪದಲ್ಲಿ ಅರ್ಚಿಸಿದರೆ ಅಂತ, ಮೂರ್ತಿ ರೂಪಕ್ಕಿಂತ ಅಂತ. ಹಾಗಾಗಿ ಲಿಂಗರೂಪವಾದ ಅರ್ಚನೆ ಅನ್ನೋದು ಹೆಚ್ಚು ಪ್ರಶಸ್ತ ಆಗಿದೆ ಶಿವನಿಗೆ. ಯಾಕೆ ಅಂದರೆ ಆ ಲಿಂಗ ಅನ್ನೋದಕ್ಕೆ ಬಹಳ ವಿಶಿಷ್ಟವಾದ ಅರ್ಥ ಇದೆ ಅದಕ್ಕೆ. ಅಂದರೆ ಅದು ಅವನನ್ನು ಸಮಗ್ರ ಸೃಷ್ಟಿಯಲ್ಲಿ ವ್ಯಾಪಿಸಿಕೊಂಡಿದ್ದಾನೆ ಅನ್ನೋದನ್ನು ಅದು ಹೇಳುತ್ತೆ. ಮೂರ್ತಿ ಅಂತ ಬಂದಾಗ ಅದಕ್ಕೊಂದು ಸೀಮಿತತೆ ಬಂದು ಬಿಡತ್ತೆ ಯಾವುದೇ ಆದರೂ ಮೂರ್ತಿ ಅಂದರೆ.
ಹೌದು.
ಯಾಕೆಂದರೆ ಅಲ್ಲಿ ಏನೋ ಒಂದು ಸಂಬಂಧ ಇದೆ, ಅಲ್ಲಿ ಏನೋ ಒಂದು ಧರಿಸ್ಕೊಂಡಿದ್ದಾನೆ, ಏನೋ ಒಂದಿದೆ, ಏನೋ ಒಂದು ವಸ್ತು ಇದೆ, ಎಲ್ಲೊಂದು ಕಡೆ ಕುತ್ಕೊಂಡಿರ್ತಾನಾಗ.
ಪಾರ್ವತಿ ಪರಮೇಶ್ವರನಾಗಿ ಕೈಲಾಸದಲ್ಲಿ ಕುಳಿತುಕೊಂಡಿದ್ದಾನೆ ಅಂತ ಬರಬೇಕಾಗತ್ತೆ. ಆದರೆ ಲಿಂಗರೂಪಿ ಅಂತಂದಾಗ ಅದು ವಿಶ್ವರೂಪಿಯಾಗಿದ್ದಾನೆ ಅವನು ಅಂತ ಅರ್ಥ. ವಿಶ್ವರೂಪಿಯಾಗಿ ಅವನನ್ನು ಆರಾಧಿಸಿದಾಗ ಯಾಕೆ ಅವನಿಗೆ ಮೆಚ್ಚುಗೆ ಆಗತ್ತೆ ಅಂದರೆ, ಅವನ ಪೂರ್ಣ ಸ್ವರೂಪವನ್ನು ಕಂಡು ಆರಾಧನೆ ಮಾಡ್ತಾ ಇದ್ದೀರಿ, ಆಂಶಿಕವಾದದ್ದನ್ನು ನೋಡಿ ಅಲ್ಲ ಅಂತ. ಹಾಗಾಗಿ ನೀವು ಹೇಳಿದ್ರಲ್ಲ ಲಿಂಗರೂಪವಾದ ಆರಾಧನೆ ಹೆಚ್ಚು ಅಂತ ಬಂದಿರೋದು ಇದೇ ಕಾರಣಕ್ಕೆ. ಅವನು ಹೆಚ್ಚು ಅಂದರೆ ಹೆಚ್ಚು ಸಂತೋಷಗೊಳಿಸೋದು ಲಿಂಗರೂಪದ ಅರ್ಚನೆಯಿಂದ ಸಾಧ್ಯ ಅಂತ. ಇಷ್ಟನ್ನು ashwatthama ನಿಗೆ ಸೂಕ್ತ ಸನ್ನಿವೇಶದಲ್ಲಿ ಹೇಳ್ತಾರೆ ವ್ಯಾಸರು. ಇಷ್ಟಾಗ್ತಾ ಇದ್ದಾಗೆ ಅವನ ಎಲ್ಲ ಈ ಮನಸ್ಸಿನ ದುಗುಡಗಳಷ್ಟು ಇಳಿದು ಹೋಗುತ್ತೆ. ಅಂದರೆ ಒಂದು ಸನ್ನಿವೇಶವನ್ನು ನಾವು ಹೇಗೆ ನೋಡಬೇಕು ಅನ್ನುವ ಒಂದು ಅದ್ಭುತವಾದ ಪಾಠ ಇಲ್ಲಿದೆ. ಹೀಗೆ ಏನಾಗುತ್ತೆ, ಸನ್ನಿವೇಶ ನಮ್ಮನ್ನು ಕದಡತ್ತೆ, ನಮ್ಮನ್ನು ವಿಚಲಿತವಾಗಿಸುತ್ತೆ. ನಾವೇನೋ ಆಗ್ಬಿಡ್ತೀವಿ ಒಂದು ಸನ್ನಿವೇಶದ ಪ್ರಭಾವದಿಂದ. ಆ ಸನ್ನಿವೇಶ ನಮ್ಮ ಮೇಲೆ ಕೆಲಸ ಮಾಡಬಾರ್ದು. ಹಾಗೆ ಮಾಡ್ಕೊಳ್ಳೋದು ಹೇಗೆ ಅಂತ ಅಂದರೆ, ಸನ್ನಿವೇಶದ ಅಷ್ಟೇ ಜಾಗವನ್ನು ಇಟ್ಕೊಂಡು ನೋಡಬಾರದು. ಅದಕ್ಕಿಂತ ಹಿಂದೆ, ಅದಕ್ಕಿಂತ ಮುಂದೆ, ಅದರ ಇನ್ನೊಂದು ನೆಲೆ, ಅದರ ಪರಿಣಾಮ ಇಷ್ಟನ್ನೂ ನೋಡಿಕೊಂಡು ಯೋಚನೆ ಮಾಡಿದಾಗ ಇದು ಭಾಳ ಚಿಕ್ಕದು ಅಂತ ಅನಿಸಿಬಿಡತ್ತೆ ಆ ಸನ್ನಿವೇಶ. ಈಗ ನಮ್ಮದೇ ಬದುಕಿನಲ್ಲಿ ಒಂದು ಸನ್ನಿವೇಶ ಒಂದು 5 ನಿಮಿಷದಲ್ಲಿ ನಡೆದಿರತ್ತೆ, ಎಷ್ಟು ತಲೆ ಕೆಡಿಸ್ಕೋತೀವಿ ಅದನ್ನು. ನಮ್ಮ ಬದುಕು 70-80 ವರ್ಷ ಇದೆ, ಈ ಸನ್ನಿವೇಶ ಏನಿದು? ಏನೂ ಅಲ್ಲ.
ಒಂದು ವರ್ಷ ಆದ ನಂತರ ಈ ಸನ್ನಿವೇಶ ತುಂಬ ಕ್ಷುಲ್ಲಕ ಅನಿಸುತ್ತೆ.
ಅದು ನಮ್ಮ ಬದುಕಿನ ಮೇಲೆ ಪರಿಣಾಮವನ್ನೇ ಬೀರಿರೋದಿಲ್ಲ ಎಷ್ಟೋ ಸಲ. ಮತ್ತು ಬಹಳ ಪರಿಣಾಮ ಬೀರಿದೆ ಅಂತ ಆದ ಸನ್ನಿವೇಶ ಕೂಡ ಒಬ್ಬ ವ್ಯಕ್ತಿಯ ಬದುಕಿನಲ್ಲಿ ನಾಳೆ ಏನೂ ಅಲ್ಲ ಅಂತ ಆಗ್ಬಿಡತ್ತೆ ಅಂತ. ಅಂದರೆ ಒಬ್ಬ ಅನುತ್ತೀರ್ಣನಾದ ಒಬ್ಬ ತರಗತಿಯಲ್ಲಿ ಅನುತ್ತೀರ್ಣನಾದ ಆವತ್ತು ಎಷ್ಟು ದೊಡ್ಡ ಸಮಸ್ಯೆ ಅದು. ಒಬ್ಬ ಎಲ್ಲ ನಷ್ಟ ಮಾಡ್ಕೊಂಬಿಟ್ಟ, ಬೀದಿಗೆ ಬಂದುಬಿಟ್ಟ, ಮುಗೀತು ಬದುಕು ಅಂತ ಅನ್ನಿಸತ್ತೆ. ಆದರೆ ಆ ಸನ್ನಿವೇಶ ನಾಳೆ ಈ ಸನ್ನಿವೇಶ ನಡೆದೇ ಇಲ್ಲ ಅನ್ನೋ ಥರದ್ದೊಂದು ಬದುಕಿಗೆ ಬದಲಾವಣೆ ಬರ್ಬೋದು ಅಂತ, ಬದಲಾವಣೆ ಬರ್ಬೋದು ಅಂತ.
ಎಸ್ ಎಸ್ ಎಸ್
ಮನುಷ್ಯ ಯಾವಾಗ ತನ್ನ ಎಲ್ಲ ತನವನ್ನು ಕಳ್ಕೊಂಡು ಸಾವಿನತ್ತ ಹೋಗ್ತಾನೆ, ಅಥವಾ ಕೆಲವು ಸಲ ತನ್ನ ಸಾಮರ್ಥ್ಯವನ್ನು ಗುರುತಿಸಿಕೊಳ್ಳದೆ ಈ ಥರ ಒಂದು ಆಘಾತ ಆದ ಕೂಡಲೇ ಅವನ ಬದುಕಿನಲ್ಲಿ ಇಳಿತಾನೇ ಹೋಗ್ತಾನೆ, ಮೇಲೆ ಹೋಗೋದಿಲ್ಲ. ಯಾಕೆ ಅಂದರೆ ಅವನು ಅಷ್ಟೇ ನೋಡ್ತಾನೆ, ಅದರ ಹಿಂದೆ ಮತ್ತು ಅದರ ಮುಂದಿನದನ್ನು ನೋಡೋದಿಲ್ಲ.
ಭಾಳ ಚೆನ್ನಾಗಿ ಹೇಳಿದ್ರಿ ಸರ್. ಇದು ಎರಡು ವಿಚಾರಗಳು ನನಗನ್ಸುತ್ತೆ. ಅಂದರೆ ಅದ್ರ ಹಿಂದೆ ಮತ್ತು ಮುಂದೆ ನೋಡಿದರೆ ಅದು ಕಾರಣ ಗೊತ್ತಾಗುತ್ತೆ.
ಹೌದು,
ಸೊ ಹೀಗಾಗಿ ನಿಮಗೆ ಅದಕ್ಕೊಂದು ಲಾಜಿಕ್ ಇದೆ ಅಂತ ಗೊತ್ತಾಗುತ್ತೆ. ಹೀಗಾಗಿ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಇಲ್ಲ
ನಾನು ಫೇಲ್ ಆಗಿದ್ದೀನಿ ಅಂತಂದರೆ ನಾನು ಓದಿಲ್ಲ, ನಂಗೆ ಅರ್ಥ ಆಗಿಲ್ಲ, ನಂಗೆ ಇಷ್ಟ ಆಗಿರೋ ಸಬ್ಜೆಕ್ಟು ಬೇರೆ ಬೇರೆ ಏನೋ, ನಂಗೆ ಹುಷಾರಿರಲ್ಲ, ಏನೋ ಒಂದಿರುತ್ತೆ, ಅದು ಅರ್ಥ ನನ್ನ ಕ್ಷೇತ್ರ ಅಲ್ಲ.
ಅಷ್ಟೇ. ಹಾಂ, ನನ್ನ ಕ್ಷೇತ್ರ ಅಲ್ಲ.
ಸೊ ಅಲ್ಲಿಗೆ ಅದು ಮುಗಿಯುತ್ತೆ. ಸೊ ನನ್ನ ಕ್ಷೇತ್ರ ಬದಲಾಯಿಸ್ಕೊಂಡ್ರೆ ನಾನು ಮತ್ತೆ ಸರಿ ಆಗ್ತೀನಿ ಅನ್ನೋದು ಬಂದ್ಬಿಡುತ್ತೆ.
ಹಾಂ,
ಎರಡನೇದು, ನಮ್ಮ ಶಿವಶಂಕರ್ ಸರ್ ಅಂತ ಒಬ್ಬರು ETVನಲ್ಲಿದ್ದರು. ಅವ್ರು ಹೇಳಿದ್ರು YNK ಬಗ್ಗೆ ಹೇಳ್ತಿದ್ರು. YNK ಅವರು ತಮ್ಮ ಒಂದು ಟೇಬಲ್, ಗ್ಲಾಸಿನ ಟೇಬಲ್ ಹಾಕಿ ಅದ್ರ ಕೆಳಗಡೆ ಒಂದು ಬರೆದಿಟ್ಕೊಂಡಿದ್ರಂತೆ. ಅದರಲ್ಲಿ ಏನು ಬರ್ದಿದ್ರೆ, this too will pass ಅಂತ. ಅಂದರೆ ಇದು ಕೂಡ ಮುಗಿದು ಹೋಗುತ್ತೆ ಅಂತ.
ಅಂದರೆ ಒಂದೇನೋ ಅನಾಹುತ ಆಗುತ್ತೆ, ಒಂದು ಎಲ್ಲರೂ ತುಂಬ ಗಡಿಬಿಡಿ ಗಲ್ಲಿಬಿಲಿ ಗಜಿಬಿಜಿ ಮಾಡಿಕೊಂಡು ಫುಲ್ಲು ಶಾಕಲ್ಲಿರ್ತಾರೆ. ಆ ಟೈಮಾಗ ಅವ್ರಂತಾರೆ, this too will pass, ಇದು ಒಂದು ಸುದ್ದಿ ಅಷ್ಟೇ, ನಾಳೆ ಇದು ಕೂಡ ಮುಗಿದಿರುತ್ತೆ, ನಿನ್ನೆ ಸುದ್ದಿ ಆಗಿರುತ್ತೆ ಅಷ್ಟೇ. ಸೊ ಅದು ಬರೀ ವೃತ್ತಿಗೆ ಸಂಬಂಧಪಟ್ಟದ್ದಲ್ಲ, ಪರ್ಸ್ನಲ್ ಲೈಫಲ್ಲೂ ಕೂಡ ಏನೋ ಆಗುತ್ತೆ. ಇವತ್ತು ನಾವು ಅದಕ್ಕೆ ನಿರ್ಧಾರಗಳನ್ನ ತಕ್ಷಣ ಕೈಗೊಳ್ಬೇಕಾಗಿಲ್ಲ. ಅಂದರೆ ಅದಕ್ಕೆ ಹೇಗೆ ಸ್ಪಂದಿಸಬೇಕು ಅಷ್ಟು ಮಾಡಬೇಕಷ್ಟೇ ಬಿಟ್ಟರೆ ಅದಕ್ಕೆ ನಾವು ಅತಿರೇಕದ ಒಂದೊಂದು ರೆಸ್ಪಾನ್ಸ್ ಕೊಡಬೇಕಾಗಿಲ್ಲ, ಅದು ಮುಗಿದು ಹೋಗುತ್ತೆ. ಅದು ಕೂಡ ನಮ್ಮ ಲೈಫಲ್ಲಿ ಇಲ್ಲದೆ ಇರುವಂಥ ಮೂಮೆಂಟ್ ಬಂದ್ಬಿಡುತ್ತೆ. ಅದರ ಪರಿಣಾಮವೂ ಇರಲ್ಲ, ಅದು ಇರಲ್ಲ ಅಲ್ವಾ?
ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ
ಅಷ್ಟನ್ನು ಅರ್ಥ ಮಾಡಿಸೋದಕ್ಕೆ ಆ ಸಮಯಕ್ಕೆ ಯಾರಾದರೂ ಬೇಕಾಗತ್ತೆ.
ಕರೆಕ್ಟ್,
ಅವ್ರು ಸಿಗೋಲ್ಲ ಅಂತಂದಾಗ ನಾವೇ ಅರ್ಥ ಮಾಡ್ಕೋಬೇಕಾಗತ್ತೆ. ಈಗ ತುಂಬ ದೊಡ್ಡ ದೊಡ್ಡ ಸಮಸ್ಯೆಗಳು, ಆಘಾತಗಳಿಂದ ಹೊರಗೆ ಬಂದವರನ್ನು ಕಾಣ್ತೀವಿ ನಾವು, ಅವರನ್ನೇ ದೊಡ್ಡವರು ಅಂತ ಹೇಳ್ತೀವಿ. ಬದುಕಿನಲ್ಲಿ ಏನೂ ಏರಿಳಿತ ಆಗದೆ ಹೋಗಿರ್ತಾರಲ್ಲ ಅವರು ನಾವು ದೊಡ್ಡವರು ಅಂತ ಎಲ್ಲೂ ಹೇಳೋಕೆ ಹೋಗಲ್ಲ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್.
ತುಂಬ ಪೆಟ್ಟು ತಿಂದು ಆಮೇಲೆ ಮೇಲೆ ಬರ್ತಾರಲ್ಲ ಅವರನ್ನೇ ನಾವು ಸಮಾಜದಲ್ಲಿ ಗೌರವಿಸೋದು, ಗುರುತಿಸೋದು ಅಲ್ಲ. ಹೆಂಗೆ ಬಂದ್ರಿ ಅದರಿಂದ ಅಂತಂದರೆ ಅವ್ರು ಅದೇ ಕೆಲಸ ಆಗಿರುತ್ತೆ ಅವರಲ್ಲಿ. ಗೊತ್ತಿದ್ದು ಮಾಡಿರ್ತಾರೆ ಅಥವಾ ಗೊತ್ತಿಲ್ಲದೆ ಮಾಡಿರ್ತಾರೆ ಅಥವಾ ಯಾರಾದರೂ ಬಂದು ದಾಟಿಸಿರ್ತಾರೆ. ಈಗ ವ್ಯಾಸರು ದಾಟಿಸಿದ್ರು ashwatthama ನನ್ನು. ಆದರೆ ನಮಗೆಲ್ಲ ಸಲ ವ್ಯಾಸರು ಸಿಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆದರೆ ವ್ಯಾಸರು ಹೇಳಿದ ಈ ಘಟನೆಯನ್ನು ನೆನ್ಪಿಟ್ಕೋಬೋದು.
ವ್ಯಾಸರು ನಮಗೆ ಸಿಗದೇ ಇರ್ಬೋದು, ಬಟ್ ವ್ಯಾಸರೂಪಿ ಇನ್ನೊಬ್ಬ ವ್ಯಕ್ತಿ ಸಿಗ್ಬೋದು, ಅಥವಾ ನಾವೇ ವ್ಯಾಸರಾಗ್ಬೋದು ನಮ್ಮ ಪಾಲಿಗೆ.
ಇನ್ನೊಬ್ಬ ವ್ಯಕ್ತಿ ಸಿಗ್ಬೋದು, ಆಗಬಹುದು.
ಒಂದೇ ಒಂದು ಕ್ವಾಲಿಟಿ ನನ್ನ ಪ್ರಕಾರ ಬೇಕಾಗಿರೋದೇನು ಗೊತ್ತಾ ಸರ್, ಆ ಟೈಮಿಗೆ ನಾನು ಭಾಳ ಸಲ ಇದನ್ನು ಅಬ್ಸರ್ವ್ ಮಾಡಿದ್ದೀನಿ, ತಾಳ್ಮೆ, ಸ್ವಲ್ಪ ವೆಯ್ಟ್ ಮಾಡಬೇಕು.
ಹಾಂ, ಹೌದು ಹೌದು ಹೌದು, ತಾಳ್ಮೆ, ಸುಮ್ಮನಿರು ಅಂತ ಅಷ್ಟೆ, ಸುಮ್ಮನಿರು ಅಂತ.
ಹ್ಞೂ
ಆ ತನ್ನಷ್ಟಕ್ಕೆ ಆಗತ್ತೆ ಅದು ಅಂತ, ನೀನು ಮಾಡಬೇಕಾಗಿಲ್ಲ ಅಂತ.
ಹ್ಞೂ ಹ್ಞೂ
ಆ ಕೆಲಸವನ್ನು ಇಲ್ಲಿ ashwatthama ನಿಗೆ ಯಾರಾದರೂ ಮಾಡಬೇಕಾಗಿತ್ತು. ಹಲವು ಕಾರಣಗಳದಕ್ಕೆ. ashwatthama ನ ಸ್ವಭಾವ ಕೂಡ ಇದೆಯಲ್ಲ, ಅದು ಒಂದೇ ಸಲಕ್ಕೆ ಉದ್ರಿಕ್ತವಾಗುವ ಮತ್ತು ಉದ್ರಿಕ್ತಾವಸ್ಥೆಯಲ್ಲೇ ನಿರ್ಣಯ ತೆಗೆದುಕೊಳ್ಳುವ ಸ್ವಭಾವ ನಮಗೆ ashwatthama ನಲ್ಲಿ ಎಲ್ಲ ಕಡೆ ಕಾಣಿಸೋದು ಅದನ್ನೇ. ashwatthama ನ ಬೀಳುಗಳು ಅಂತ ಏನು Mahabharata ದಲ್ಲಿ ಕಾಣಿಸ್ತು, ಅಲ್ಲೆಲ್ಲ ಕಾಣಿಸಿದ್ದ ಹಾಗೇನೆ. ದಿಢೀರಂತ ನಿರ್ಣಯ ತಗೊಳ್ತಾನೆ, ಆ ನಿರ್ಣಯ ವಾಪಸ್ ಹೊಡೆಯುತ್ತೆ, ವಾಪಸ್ ಹೊಡೆದು ಕೂಡ ಏನೋ ಒಂದು ಮಾಡಿಬಿಡ್ತಾನೆ, ಏನೋ ಒಂದು ಮಾಡಿಬಿಡ್ತಾನೆ.
ಹ್ಞೂ ಹ್ಞೂ
ಏನು ಮಾಡ್ತಾನೆ ಅಂತ ಗೊತ್ತಿಲ್ಲದೆ ಇರೋದನ್ನೇ ಮಾಡೋಕ್ಕೆ ಹೋಗ್ತಾನೆ ಅವನು.
ಎಕ್ಸಾಕ್ಟ್ಲಿ. ಹ್ಞೂ
ಇದ್ದಕ್ಕಿದ್ದಾಗ ನಾರಾಯಣಾಸ್ತ್ರ ಪ್ರಯೋಗ ಮಾಡಿಬಿಡೋದು, ವೈಷ್ಣವಾಸ್ತ್ರ, ಅಲ್ಲೋಗಿ Brahmastra ಮಾಡಿಬಿಡೋದು. ಆಮೇಲೆ ಇದೇ arjuna ನಂತವ್ರ ಕೈಯಲ್ಲಿದ್ದಾಗ ಅವರು ಆ ಅಂಥ ಅಸ್ತ್ರಗಳನ್ನು ಪ್ರಯೋಗ ಮಾಡಿಲ್ಲ, ನನ್ನ ಹತ್ರ ಇದೆ ಅಂತ ಅಂದುಕೊಂಡು ಮಾಡಿಲ್ಲ.
ಹ್ಞೂ ಹ್ಞೂ
ಅವರು ಆ ವಿಷಯಕ್ಕೂ ತಾಳ್ಮೆ ತಗೊಂಡಿದ್ದಾರೆ. ಅಂದರೆ ನಮ್ಮಲ್ಲಿರುವ ಶಕ್ತಿಯನ್ನು ಯಾವಾಗ ಪ್ರಯೋಗಿಸಬೇಕು ಅನ್ನೋ ವಿಷಯದಲ್ಲಿ ಕೂಡ ಒಂದು ತಾಳ್ಮೆ ಬೇಕು.
ಎಕ್ಸಾಕ್ಟ್ಲಿ.
ಅದಿಲ್ಲದೆ ಇದ್ದರೆ ashwatthama ನ ಥರ ಪದೇ ಪದೇ ಪೆಟ್ಟು ತಿನ್ನೋವಾಗ
ಮತ್ತು ashwatthama ದೊಡ್ಡ ಪೆಟ್ಟು ತಿನ್ನು ಮುಂದೆ ತಿಂತಾನೆ ಅಲ್ವಾ?
ತಿನ್ನೋದಿದೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇಲ್ಲೂ ಎಂಥ ಪೆಟ್ಟು ಅಂದರೆ ವಾಸ್ತವವಾಗಿದು ಅಂದರೆ ನನ್ನ ಹತ್ರ ಇರೋದು ಯಾವುದೂ ಕೂಡ ಪ್ರಬಲವಾದದ್ದಲ್ಲ ಅಂತ ಬಂದ್ಬಿಡ್ತವನಿಗೆ.
ಆವಾಗ ಏನನ್ನಿಸ್ತು ಅಂದರೆ ಅವನ ಬಗ್ಗೆ ಅವನಿಗೇನು ಉಳ್ಕೊಳ್ತು, ಆತ್ಮವಿಶ್ವಾಸ ಅನ್ನೋದು ಪೂರ್ಣ ಹೋದ ಹೊತ್ತು ಇದು. ಆಗ ವ್ಯಾಸರು ಬಂದು ಹೇಳ್ತಾ ಇದ್ದಾರೆ, ನಿನ್ನದಲ್ಲ ಸಮಸ್ಯೆ, ನಿನ್ನ ಸಾಮರ್ಥ್ಯದ ಕೊರತೆ ಅಲ್ಲ, ನಿನ್ನಲ್ಲಿರೋದರ ವಸ್ತುವಿನ ಶಕ್ತಿ ಕಡಿಮೆ ಆಗಿರೋದಲ್ಲ, ನಿನ್ನ ಎದುರಿಗಿರೋದು ಅದಕ್ಕಿಂತ ಪ್ರಬಲವಾದದ್ದು ಅಂತ.
ಹ್ಞೂ ಹ್ಞೂ
ಆವಾಗ ನೀನು ಆತ್ಮವಿಶ್ವಾಸವನ್ನು ಕಳ್ಕೋಬೇಕಾಗಿಲ್ಲ. ನಮ್ಮ ಬದುಕಿನಲ್ಲಿ ಬಂದು ಯಾವುದೋ ಒಂದು ಸಲ ಸೋಲ್ತೀವಲ್ಲ ನಾವು, ಅದು ನಮಗಿಂತ ದೊಡ್ಡದು. ಅದರರ್ಥ ಜಗತ್ತು ದೊಡ್ಡದು ಅಂದರೆ ಜಗತ್ತಲ್ಲಿ ಬರೋದೆಲ್ಲದೂ ದೊಡ್ಡದು ಅಂತಲ್ಲ, ಮತ್ತು ನಾನು ಶಕ್ತಿಹೀನ ಅಂತಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಯಾವುದನ್ನು ನೀನು ಎದುರಿಸಿದೆಯೋ ಅದು ಅದಕ್ಕಿಂತ ದೊಡ್ಡದು, ಅಷ್ಟೇ ವಿಷಯ ಅದರಲ್ಲಿ ಇರೋದು.
ಅಷ್ಟೆ.
ಅದನ್ನು ಅದು ಅರ್ಥ ಆಗೋದು ಯಾವಾಗ ಅಂದರೆ ಆ ನೆಲೆಯಲ್ಲಿ ನಿಂತು ನೋಡೋಕ್ಕೆ ಬರಬೇಕು, ಈ ನೆಲೆಯಲ್ಲಿ ನಿಂತಲ್ಲ. ಈಗ ಎಲ್ಲಿ ನಿಂತಿದ್ದೀವೋ ಅಲ್ಲಿ ನಿಂತಲ್ಲ, ಅಲ್ಲಿಂದ ಹೆಜ್ಜೆ ಹೊರಗಿಟ್ಟು ಬೇರೆ ಕಡೆಯಿಂದ ನಿಂತು ನೋಡೋದಕ್ಕೆ ಬಂದರೆ ಅದು ಸಾಧ್ಯ ಆಗತ್ತೆ. ಅದಕ್ಕೆ ಬೇಕಾಗಿರೋದು ತಾಳ್ಮೆ. ನೀವು ಹೇಳಿದಾಗೆ ತಾಳ್ಮೆ ಅದು.
ಬಟ್ ಸರ್, ಒಂದು ಇಲ್ಲಿ ಲಾಜಿಕಲ್ ಪ್ರಶ್ನೆ ಬರುತ್ತೆ ನನಗೆ ಇದು. ಈಗ ಇವರು ಅಂದರೆ ಈತ ನಾರಾಯಣಾಸ್ತ್ರ ವೈಷ್ಣವಾಸ್ತ್ರ ಬಿಟ್ಟಾಗ arjuna ಮತ್ತು krishna ಅವರು ಏನೂ ಮಾಡಲಿಲ್ವಾ? ಸುಮ್ಮನೆ ಇದ್ದರೂ ಅವ್ರಿಗೆ ಅದು ಏನು ಮಾಡಲಿಲ್ವಾ, ಅಥವಾ ಅವ್ರು ಏನಾದರೂ ಮಾಡಿದ್ರಾ, ಅಥವಾ ಅವ್ರಿಗೆ ಗೊತ್ತಾಗಲಿಲ್ವಾ, ಹೇಗೆ?
ನಾರಾಯಣಾಸ್ತ್ರ ಬಂದಾಗ ಅವ್ರು ಮಾಡಿದ್ರು, ಮಾಡದೇ ಇದ್ದಿದ್ರೆ ಅವ್ರ ಮೇಲೂ ಪ್ರಭಾವ ಬೀರ್ತಾ ಇತ್ತದು.
ಓಕೆ.
ಅಂದರೆ ನಾರಾಯಣಾಸ್ತ್ರ ಬಂದಾಗ ಅವರು ಶಸ್ತ್ರತ್ಯಾಗ ಮಾಡಲೇಬೇಕು. ಅವರು ಶಸ್ತ್ರ ಹಿಡ್ಕೊಂಡ್ರೆ ಅವರಿಗೂ ಆಗ್ತಾಯಿತ್ತು. ಯಾಕೆಂದರೆ krishna arjuna ನಿಗೆ ಹೇಳಿ ಶಸ್ತ್ರತ್ಯಾಗ ಮಾಡಿಸ್ತಾನೆ. arjuna ನ ಕೈಯಿಂದ ಗಾಂಡೀವ ಕೆಳಗೆ ಇಳಿಸಿದಾನೆ ಅವನು.
ಹ್ಞೂ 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 ಹ್ಞೂ
ಈಗ ವೀರರಿಗೆ ಹೇಗೆ ಅಂದರೆ ಕೈಯಲ್ಲಿದ್ದ ಶಸ್ತ್ರಗಳನ್ನು ಕೆಳಗಿಳಿಸಿದೆ ಅಂತನ್ನೋದೇ ಒಂದು ಸೋಲದು.
ಹೌದು.
ಅದನ್ನೇ ashwatthama ಹೇಳ್ತಾನಲ್ಲ, ನಾವು ಹಿಂದೆ ಸಂಚಿಕೆಯಲ್ಲಿ ನೋಡಿದ್ವಿ, ಒಬ್ಬ ವೀರನಿಗೆ ಸಾವು ಮತ್ತು ಸೋಲು ಎರಡರಲ್ಲಿ ಸಾವು ಸೋಲಲ್ಲ, ಸೋಲು ಸೋಲು ಅಂತ, ಅಥವಾ ಸಾವು ಸಾವಲ್ಲ, ಸೋಲು ಸಾವು ಅಂತ.
ಹ್ಞೂ.
dhuryodhana ಹೇಳುವಾಗ ಅವರನ್ನು ಕೊಂದಿಲ್ಲ ಅಂತ dhuryodhana ಬೇಸರ ಮಾಡ್ಕೊಂಡ್ರೆ, ಯಾಕೆ ಬೇಸರ ಮಾಡ್ಕೊಡ್ತೀವಿ, ಅವ್ರು ಯಾರೂ ಉಳ್ಕೊಂಡಿಲ್ಲ, ಸತ್ತಿದ್ದಾರೆ ಅವರೆಲ್ಲ ಅಂತಲೇ ashwatthama ಹೇಳೋದು. ಅವರೆಲ್ಲ ಸತ್ತೋದ್ರು ಅಂತ. ಎಲ್ಲಿ ಸತ್ತೋದ್ರು ಅಂದರೆ ಅಷ್ಟಕ್ಕಷ್ಟು ಜನ ಆಯುಧ ಕೆಳಗಿಟ್ಟು ಸಮರಾಂಗಣದಲ್ಲಿ ಕೈ ಜೋಡಿಸ್ಕೊಂಡು ನಿಂತ್ಕೊಂಡ್ರಲ್ಲ, ಮತ್ತು ಇನ್ನೇನು ಗೆದ್ದಾಯಿತು ಅಂತ. ಇದನ್ನು arjuna ನಿಗೆ ಮಾಡಿಸಿದ್ನಲ್ಲ krishna, ಗಾಂಡೀವವನ್ನೇ ಕೆಳಗಿಡುವಂತೆ ಮಾಡಿಸಿದ್ನಲ್ಲ, ಅಲ್ಲಿ ತಗ್ಗಲೇಬೇಕಾಗಿತ್ತು. ಹಾಗಾಗಿ ಅದು ಕೆಲಸ ಮಾಡುತ್ತೆ ಕೃಷ್ಣಾರ್ಜುನರ ಮೇಲೆ, ಅದಾಯಿತು ಅಲ್ಲಿ.
ಎಸ್. ಯಾಕೆ ನಾನು ಈ ಪ್ರಶ್ನೆ ಕೇಳಿದೆ ಅಂತಂದರೆ, ಈಗ ನಾವು ನರನಾರಾಯಣ ಅಂತ ಅವ್ರನ್ನ ನೋಡ್ತಾ ಇಲ್ಲ. ಈಗ ಪರ್ಸೆ ಅಂದರೆ ಈಗ arjuna ಕೂಡ ಮನುಷ್ಯನ ಸ್ವಭಾವನೇ ಇದೆ, ಕೃಷ್ಣನಲ್ಲೂ ಮನುಷ್ಯ ಸಹಜ ಒಂದಷ್ಟು ಸೋಲುಗಳನ್ನೆಲ್ಲ ಅನುಭವಿಸ್ತಾ ಇದ್ದಾನೆ. ಹೀಗಿರಬೇಕಾದ್ರೆ ನಾನು ಈ ಪ್ರಶ್ನೆ ಯಾಕೆ ಕೇಳಿದೆ ಅಂದರೆ, ಈಗ ಒಂದು ಯುದ್ಧ ಅಂದರೆ ಸಮಾನ ಗ್ರೌಂಡ್ ಇರಬೇಕಲ್ವ? ಮನುಷ್ಯ ಮನುಷ್ಯರ ಮಧ್ಯೆ ಯುದ್ಧ ಆದರೆ ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅನ್ನೋದು ಗೊತ್ತಾಗುತ್ತೆ. ಇವ್ರು ಸೋತ್ರು ಅಂದರೆ ಇವರು ಬಲಶಾಲಿ ಅಂತ, ಇವರು ದೇವರು ಅಂತ ಆದಮೇಲೆ ಈ ಪ್ರಯತ್ನಕ್ಕೇನು ಬೆಲೆನೇ ಇಲ್ವಲ್ಲ, ಇಲ್ಲಿ ಮನುಷ್ಯ ಮಾಡುವಂಥ ಪ್ರಯತ್ನಕ್ಕೇನು ಬೆಲೆನೇ ಇಲ್ವಲ್ಲ, ಅಥವಾ ಆ ಥರ ಅನಿಸುತ್ತೆ ಅಂತ.
ಇಲ್ಲ, ಅಲ್ಲಿ ಏನು ಅಂತ ಕೇಳಿದರೆ, ಈಗ ಈಚೆ ಕಡೆಯೂ ಅವರಿದ್ದಾರೆ.
ಹ್ಞೂ
ಈಗ dhuryodhana ನ ಪಕ್ಷದಲ್ಲಿ ಇರೋರು ಕೂಡ ದೇವತೆಗಳ ಅಂಶ ಇರೋರು ಸಾಕಷ್ಟು ಜನ ಇದ್ದಾರಲ್ಲ. ಅಲ್ಲಿರುವ ಈಗ Bheeshma, ವಸು ಅನ್ನುವ ದೇವತೆ, Drona, ಬೃಹಸ್ಪತಿ, ashwatthama ಅನ್ನೋ ಶಿವನ ಅಂಶ. ಅಲ್ಲಿರುವ ಹೆಚ್ಚಿನ ಜನಗಳು, ಕೆಲವರು ರಾಕ್ಷಸರು ಅನ್ನೋದು ಬಿಟ್ಟರೆ ಉಳಿದವರೆಲ್ಲ ದೇವತೆಗಳ ಅಂಶವೇ ಅಲ್ಲುವ. ಆ ನೆಲೆ ಅಂತ ನೋಡಿದಾಗ ದೇವದೇವ ಸಮರವೇ ಅದು ಒಂದು. ಎರಡನೆಯದು, ದೇವತೆಗಳು ಮತ್ತು ರಾಕ್ಷಸರಿಗೆ ಯುದ್ಧ ಆಗ್ತಿತ್ತಲ್ಲ, ಅಲ್ಲೂ ಕೂಡ ಸಮಬಲದ ಹೋರಾಟ ಯಾವಾಗಲೂ ಇದ್ದಿದ್ದು. ಯಾಕೆಂದರೆ ಅವರು ಅಣ್ಣ ತಮ್ಮಂದಿರು, ದೈತ್ಯರು ದಾನವರು ದಿತಿಯ ಮಕ್ಕಳು, ಧನುವಿನ ಮಕ್ಕಳು ಮತ್ತು ಅದಿತಿಯ ಮಕ್ಕಳು, ಅಣ್ಣ ತಮ್ಮಂದಿರು, ಕಶ್ಯಪರ ಮಕ್ಕಳಾಗಿ. ಆಗ ಅವರು ಸಮಾನರೇ, ಶಕ್ತಿ ಎಲ್ಲವೂ ಸಮಾನವೇ ಅವರದ್ದು. ತ್ರಿಮೂರ್ತಿಗಳು ಬಂದಾಗ ಮಾತ್ರ ಅವರ ಶಕ್ತಿಗಿಂತ ಇವರ ಶಕ್ತಿ ಹೆಚ್ಚಾಗ್ತಾ ಇತ್ತು. ಹಾಗಾಗಿ ಅಸಮಬಲದ ಸಮರ ಏನೂ ಅಲ್ಲ ಅಲ್ಲ, ಅಲ್ಲೂ ದೇವತೆಗಳಿದ್ರು, ಇಲ್ಲೂ ಇದು ಕರ್ಣ ಸೂರ್ಯನ ಅಂಶ.
ಎಸ್ ಎಸ್
ಹಾಗಾಗಿ ಎರಡೂ ಕಡೆಯಲ್ಲೂ ದೇವತೆಗಳಿದ್ದಿದ್ದೆ ಒಂದು. ಎರಡನೆಯದ್ದೇನು ಅಂತ ಅಂದರೆ, ಇಲ್ಲಿ ಪದೇ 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 ಬರೋದು ಏನು ಅಂತ ಅಂದರೆ, ಇದು ಕೂಡ ಒಂದು ಸೂತ್ರ ಇದೆ, ಸೃಷ್ಟಿ ಸೂತ್ರ. ಭಗವಂತನೇ ಆದರೂ ಅವನೇ ನಿರ್ಮಿಸಿದ ಸೃಷ್ಟಿಯನ್ನು ಒಂದು ಸೂತ್ರಕ್ಕೆ ಒಳಪಡಿಸಿರ್ತಾನೆ. ಸೂತ್ರಕ್ಕೆ ಅಂದರೆ ನಿಯಮಕ್ಕೆ ಒಳಪಡಿಸಿರ್ತಾನೆ. ಒಂದಲ್ಲ, ಸಾವಿರಾರು ಲಕ್ಷಾಂತರ ನಿಯಮಗಳಿರತ್ತೆ.
ಎಕ್ಸಾಕ್ಟ್ಲಿ.
ಆದರೆ ಅವನು ಸೃಷ್ಟಿಯ ಒಳಗೆ ಬಂದು ಕ್ರಿಯೆ ಮಾಡುವಾಗ, ಆ್ಯಕ್ಟ್ ಮಾಡುವಾಗ ಆ ನಿಯಮ ಮೀರೋದಿಲ್ಲ ಅವನು.
ಅವನು ಕೂಡ ಅದಕ್ಕೆ ಬಂದಿ.
ಅದಕ್ಕೆ ಅವನು ಬಂಧಿಯೇ. ಅಂದರೆ ನೀವು ಹೇಳ್ತಾ ಹೇಳಿದ್ರಲ್ಲ, ಈಗ ನಾವೇ ಕೊಟ್ಟ ಅಧಿಕಾರದಿಂದಾಗಿ ನಮ್ಮನ್ನು ಬಂಧಿಸಬಹುದು.
ಹ್ಞೂ
ಆಗ ನಾನು ನನ್ನಿಂದಲೇ ಆಗಿದ್ದು ಪ್ರಜೆಯೇ ಪ್ರಭು ಅಂತ ಹೇಳೋಕ್ಕಾಗಲ್ಲ. ಆ ನಿಯಮಕ್ಕೆ ನಾವು ಬದ್ಧರಾಗಬೇಕು.
ಎಸ್
ಇದನ್ನು ಅವನೂ ಆಗ್ತಾನೆ, ಭಗವಂತನೂ ಆಗ್ತಾನೆ. ಹಾಗಾಗಿ ನಾರಾಯಣಾಸ್ತ್ರಕ್ಕಿಂತ ನಾರಾಯಣನ ಅಂತ ಕೇಳಿದರೆ, ಈಗ ಅವನೇ ನಾರಾಯಣ ಅಥವಾ ಅವರಿಬ್ಬರು ನಾರಾಯಣರು.
ಹ್ಞೂ ಹ್ಞೂ
ನಾರಾಯಣಾಸ್ತ್ರ ಯಾರದ್ದು? ಅವನದೇ.
ಹ್ಞೂ
ನಾರಾಯಣಾಸ್ತ್ರಕ್ಕೆ ಶಕ್ತಿ ಎಲ್ಲಿಂದ ಬಂತು?
ನಾರಾಯಣನ.
ನಾರಾಯಣನ ಶಕ್ತಿಯಲ್ಲಿರೋದು.
ಹೌದು,
ಅರೆ ಅವನಿಗಿಂತ ಅವನ ಅಸ್ತ್ರವ ಅಂದರೆ ಅದಕ್ಕೊಂದು ನಿಯಮ ರೂಪುಗೊಂಡಿದೆ.
ಎಸ್,
ಆವಾಗ ಅವನು ಆ ನಿಯಮಕ್ಕೆ ಬದ್ಧ. ಹಾಗೆ ಅವನೂ ಕೈ ಜೋಡಿಸೋದೆ ಅಂತ.
ಕರೆಕ್ಟ್. ತುಂಬ ಸಿಂಪಲ್ಲಾಗಿ ಇನ್ನೂ ಹೇಳಬೇಕು ಅಂದರೆ, ಈಗ ನಾನು ಆಟಮ್ ಬಾಂಬನ್ನು ಕ್ರಿಯೇಟ್ ಮಾಡಿದ್ದೀನಿ, ನನಗದು ಪ್ರಭಾವ ಏನು ಮಾಡಲ್ಲ ಅಂತ ಅನ್ಕೊಳಕ್ಕಾಗಲ್ಲ.
ಏನೂ ಮಾಡಲ್ಲ. ಬಹಳ ಚೆನ್ನಾಗಿದೆ. ಹೌದು, ನಮ್ಮನೆ ಕರೆಂಟ್ ಕೊಟ್ಟವನಿಗೂ ಕರೆಂಟ್ ಹೊಡೆಯುತ್ತೆ, ಕರೆಂಟ್ ಕಂಡುಹಿಡಿದವನಿಗೂ ಕರೆಂಟ್ ಹೊಡೆಯುತ್ತೆ.
ಕರೆಂಟ್ ಹೊಡೆಯುತ್ತೆ.
ಹೀಗೆ ಅಂದರೆ ವ್ಯಾಸರು ಬಹಳ ವಿಶಿಷ್ಟವಾಗಿ Mahabharata ದಲ್ಲಿ ಆಗಾಗ ಬರ್ತಾರೆ. ನಾನು ನನ್ನ ವ್ಯಾಸ ಸಂದರ್ಶನ ಪುಸ್ತಕದಲ್ಲಿ ವ್ಯಾಸರನ್ನ ಈ ಪ್ರಶ್ನೆ ಕೂಡ ಕೇಳಿದ್ದೀನಿ. ಕೆಲವು ಸಲ ಬರ್ತೀರಿ, ಕೆಲವು ಸಲ ಬರಲ್ಲ, ಯಾವಾಗ ಬರ್ತೀರಿ ಯಾವಾಗ ಬರಲ್ಲ ಅನ್ನೋದಕ್ಕೊಂದು ಏನದು ಅನ್ನೋ ಥರ ಕೇಳಿದ್ದೀನಿ. 2-3 ಜೋರಾದ ಪ್ರಶ್ನೆಗಳೇ ಬಂದಿದೆ. ಆದರೆ ಅವ್ರಿಗೆ ಯಾವಾಗ ಬರಬೇಕು ಅಂತ ಅನ್ನೋದಿದೆಯಲ್ಲ, ಎಷ್ಟು ಚೆನ್ನಾಗಿದೆ Mahabharata ದಲ್ಲಿ ಅಂದರೆ, ಅವರು ಬಂದಾಗೆಲ್ಲ ಬದುಕಿಗೆ ಬೇಕಾದ ಬಹಳ ದೊಡ್ಡ ದೊಡ್ಡ ಪಾಠ ಕೊಟ್ಟು ಹೋಗಿದ್ದಾರೆ. ಅಲ್ಲಿರುವ ವ್ಯಕ್ತಿಗೆ ಸಹಾಯ ಅಂತ ಮಾತ್ರ ಆಗಿಲ್ಲ ಅದು. ಈಗ ashwatthama ನ ಪ್ರಕರಣಕ್ಕೆ ಯಾಕೆ ವ್ಯಾಸರು ಬಂದರು ಅಂತ ನಾನು ಇದನ್ನು ಹಿಂದಿನ ಸಂಚಿಕೆಯಲ್ಲಿ ಅದನ್ನು ಮೊದಲಿಗೆ ಕೇಳಿದ್ದೆ.
ashwatthama ನಿಗೂ ವ್ಯಾಸರಿಗೂ ಒಂದು ನಂಟಿರೋ ಕಥೆಯೇ ಇಲ್ಲ Mahabharata ದಲ್ಲಿ. ಅವರಿಬ್ಬರು ಮೊದಲು ಭೇಟಿಯಾಗಿದ್ದಾಗಲಿ ಇನ್ನೊಂದಾಗಲಿ ಏನೂ ಇಲ್ಲ. ashwatthama ಒಂದ್ಸಲನೂ ವ್ಯಾಸರ ಹೆಸರು ಹೇಳಿದ್ದೇ ಇಲ್ಲ. ಈ ತರಹದ ಸಮಸ್ಯೆ ಈಗ ಇವನಿಗೆ ತಂದೆ ಸತ್ತ ಹಾಗೆ ಯಾರ್ಯಾರಿಗೋ ತಂದೆ ಸತ್ತಿದಾರಲ್ಲ, ದ್ರುಪದ ಸತ್ತಿದ್ದಾನೆ, ದೃಷ್ಟದ್ಯುಮ್ನನ್ ಸಾಂತ್ವನ ಹೇಳಕ್ಕೆ ಬಂದಿಲ್ಲ, ಅಭಿಮನ್ಯು ಸತ್ತಿದ್ದಾನೆ, ಇನ್ಯಾರ್ಯಾರೋ ಸತ್ತಿದ್ದಾರೆ, dhuryodhana ನ ಮಗ ಸತ್ತಿದ್ದಾನೆ, ಎಲ್ಲ ಸತ್ತಾಗಲೂ ಬಂದಿಲ್ಲ.
ಕರೆಕ್ಟ್.
ಆದರೆ ashwatthama ನ ಈ ಹೊತ್ತಿನಲ್ಲಿ ಬಂದಾಗ ಅವ್ರು ಬಂದು ಅಷ್ಟೇ ಕೆಲಸ ಮಾಡಿ ಹೋಗಿಲ್ಲ ಅಂತ. ಅಂದರೆ ನಾವೀಗ ಒಂದು ಸಂಚಿಕೆ ಎಷ್ಟು ಮಾತಾಡೋದು, ಇದೊಂದರಲ್ಲಿ ಎಷ್ಟು ಪಾಠ ಇದೆ ಅಂತ, ಇನ್ನೂ ಅಷ್ಟು ಮಾತಾಡುವಷ್ಟು ಅಂಶವನ್ನು ಅವರಲ್ಲಿ ಕೊಟ್ಟು ಹೋಗ್ತಾರೆ ಅಂತ. ಹಾಗಾಗಿ ಅವರು ಬಂದಾಗಲೆಲ್ಲ ಸಮಗ್ರ ಬದುಕಿಗೆ ಬೇಕಾದ್ದನ್ನು ಕೊಟ್ಟು ಹೋಗಿದ್ದಾರೆ ಅಂತ. ಹಾಗಾಗಿ ಇದಿಷ್ಟನ್ನು ಅವನಿಗೆ ಹೇಳಿದ್ರು. ಅಂದರೆ ನೀನೂ ರುದ್ರಾಂಶ ಸಂಭೂತ ಅನ್ನೋದನ್ನು ಹೇಳಿದ್ರು, ಅವರೂ ಅದು ಅಂತ ಹೇಳಿದ್ರು. ಸೃಷ್ಟಿ ನಿಯಮಗಳು ಹೇಗಿರ್ತವೆ ಅನ್ನೋದನ್ನು ಹೇಳಿದ್ರು. ಸೃಷ್ಟಿಯಲ್ಲಿ ಅತ್ಯಂತ ಶಕ್ತಿಶಾಲಿಯಾದದ್ದೂ ಕೂಡ ನಿಶ್ಶಕ್ತವಾಗತ್ತೆ ಹಲವು ಕಾರಣಗಳಿಗಾಗಿ ಅನ್ನುವ ಎಲ್ಲ ಅಂಶಗಳನ್ನು ಹೇಳಿದರು. ಇಷ್ಟಾಗ್ತಾ ಇದ್ದ ಹಾಗೆ ಅವನು ತಣ್ಣಗಾದ. ತಸ್ಯ ತದ್ವಚನಂ ಶ್ರುತ್ವ ದ್ರೋಣಪುತ್ರೋ ಮಹಾರಥಃ ನಮಶ್ಚಕಾರ ರುದ್ರಾಯ ಬಹುಮೇನೇ ಚ ಕೇಶವಂ. ಏನಾಯಿತು ಅಂತ ಎರಡು ಕೆಲಸ ಆಯ್ತಂತೆ. ಅವನು ಶಿವನಿಗೆ ನಮಸ್ಕಾರ ಮಾಡಿದ್ನಂತೆ ಅಲ್ಲಿಂದಲೇ, ಮತ್ತು ಕೇಶವ ದೊಡ್ಡವನು ಅಂತ ಅರ್ಥ ಮಾಡ್ಕೊಂಡಂತೆ. ನೋಡಿ, ನಮಶ್ಚಕಾರ ರುದ್ರಾಯ ಬಹುಮೇನೇ ಚ ಕೇಶವಂ, ಶಿವನಿಗೆ ನಮಸ್ಕಾರ ಮಾಡದ, krishna ದೊಡ್ಡವನು ಅಂತ ಅರ್ಥ ಮಾಡಿಕೊಂಡ ಅಂತ. ಈ ಸಮನ್ವಯ ಇದೆಯಲ್ಲ, ಸಮನ್ವಯಕ್ಕಾಗಿ ಹೇಳಿದ್ದಲ್ಲ ಇದು, ಆದರೆ ಸಮನ್ವಯ ಎಷ್ಟು ಚೆನ್ನಾಗಿ ಬಂತು ಅಂತ. ಇಷ್ಟಾಗಿ ashwatthama ಅವನು ವ್ಯಾಸರಿಗೆ ನಮಸ್ಕಾರ ಮಾಡಿ ಅವನಿಗೆ ಸಂತೋಷ ಆಗತ್ತೆ. ಹೃಷ್ಟಲೋಮಾಚ ವಶ್ಯಾತ್ಮ ಅಂತ ಅಂದರೆ ರೋಮಾಂಚನ ಆಗತ್ತೆ ಅವನಿಗೆ ಇದನ್ನೆಲ್ಲ ಕೇಳಿದಾಗ, ಮನಸ್ಸು ಸಮಾಧಾನಕ್ಕೆ ಬರುತ್ತೆ. ವ್ಯಾಸರಿಗೆ ನಮಸ್ಕಾರ ಮಾಡಿ ಅವನು ಶಿಬಿರಕ್ಕೆ ತೆರಳಿಬಿಡ್ತಾನೆ.
ಸೊ ಅಲ್ಲಿಗೆ ashwatthama ನ ವ್ಯಕ್ತಿತ್ವದ ಒಂದು ಹೊಳಹು ಸಿಕ್ತು ನಮಗೆ, ಮುಂಚೆ ಕೂಡ ಸಿಕ್ಕಿತ್ತು. ಬಟ್ ವ್ಯಾಸರು ಬಂದು ಹೇಳಿದ್ದು ಕೂಡ ತುಂಬ ಚೆನ್ನಾಗಿತ್ತು. ಮತ್ತು Mahabharata ಕ್ಕೊಂದು ಹೊಸ ಆಯಾಮ, ಅಂದರೆ ಹೊಸ ಆಯಾಮ ಅಲ್ಲ, ಒಂದು ಆಳವಾದ ಆಯಾಮ ಏನಿದೆ ಅದು ಮತ್ತೊಂದು ಸಲ ನಮಗೆ ಅರ್ಥ ಆಗೋ ಥರ ಈ ಪ್ರಸಂಗವನ್ನು ತುಂಬ ಚೆನ್ನಾಗಿ ಸರ್ ಹೇಳಿದರು. ಸೊ ಅಷ್ಟು ಹೇಳ್ತಾ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಸೊ ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ Jagadeesha Sharma Sampa ಸರ್ಗೆ ಧನ್ಯವಾದಗಳು sir. Thank you very much, ಈ ವಿಚಾರ ನಮ್ಮ ಜೊತೆ ಶೇರ್ ಮಾಡಿದ್ರಿ. ಸೊ ಸ್ನೇಹಿತರೆ, ಇದನ್ನು ನೋಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಮತ್ತು ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ Mahabharata ರಹಸ್ಯಗಳು. ನಮಸ್ಕಾರ.